ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಸಮಸ್ತ ಗುರು ಮಾರ್ಗವಾಹಿನಿ ವೀಕ್ಷಕರಿಗೆ ಶಿವಾನಂದ ಜೋಶಿಯ ಅನಂತ ಅನಂತ ನಮಸ್ಕಾರಗಳು. ವೀಕ್ಷಕರೇ, ಇವತ್ತಿನ ದಿವಸ ಇದು ವೃಶ್ಚಿಕ ರಾಶಿ ಭವಿಷ್ಯವನ್ನು ಈ ಮಾಸದ ಅಂದರೆ ಫೆಬ್ರವರಿ ಮಾಸದ ಭವಿಷ್ಯವನ್ನು ತೆಗೆದುಕೊಂಡು ಬಂದಿದ್ದೀನಿ. ವೃಶ್ಚಿಕ ರಾಶಿ ಇದು ನೋಡಿ, ರಂಧ್ರ ರಾಶಿ ಅಂತ ಹೇಳ್ತೀವಿ. ವೃಶ್ಚಿಕ ರಾಶಿ ವಿಶೇಷವಾದಂಥ ರಾಶಿ ಆಗುತ್ತೆ. ಈ ರಾಶಿಯಲ್ಲಿ ಹುಟ್ಟಿದಂಥವರು ಜಗತ್ ಪ್ರಸಿದ್ಧಿಯನ್ನು ಪಡೆದಂಥ ರಾಶಿ ಅಂತ ಹೇಳ್ಬೋದು. ಈ ರಾಶಿ ಕೀಟ ರಾಶಿ ಅಂತಲೂ ಕೂಡ ಹೇಳ್ತಾರೆ. ಆದರೆ ಈ ರಾಶಿಯಲ್ಲಿರ್ತಕ್ಕಂಥ ಹುಟ್ಟಿದಂಥವರು ಅಸಾಮಾನ್ಯರು ಅಂತ ಹೇಳ್ಬೋದು, ಸಾಧಕರು ಅಂತ ಹೇಳ್ಬೋದು. ಯಾಕಂದರೆ ಈ ಮಹಾನಕ್ಷತ್ರವನ್ನು ಹೊಂದಿದಂಥ ರಾಶಿ ಅನುರಾಧ ನಕ್ಷತ್ರ ಅನ್ನುವಂಥದ್ದು ಮಹಾನಕ್ಷತ್ರ. ಈ ನಕ್ಷತ್ರ ಹೊಂದಿದಂಥವರು, ಈ ನಕ್ಷತ್ರಾಧಿಪತಿ ಶನೇಶ್ವರ. ಈ ನಕ್ಷತ್ರದಲ್ಲಿ ಹುಟ್ಟಿದಂಥ ವ್ಯಕ್ತಿಗಳು ತ್ಯಾಗವನ್ನು ಮಾಡುವಂಥವರಾಗ್ತಾರೆ ಅಂತ ಹೇಳ್ಬೋದು. ತ್ಯಾಗದ ಜೊತೆಗೆ ಅವರು ಒಂದು ಬಲಿಷ್ಠವಾದ ನಾಯಕತ್ವವನ್ನು ಹೊಂದಿರತಕ್ಕಂಥವರಾಗ್ತಾರೆ. ಇಂಥ ಒಂದು ವೃಶ್ಚಿಕ ರಾಶಿಯಲ್ಲಿ ಹುಟ್ಟಿದವರು ಸಮಾಧಾನ, ಭೇದ, ದಂಡ ಈ ಚತುರ್ವಿಧ ಜ್ಞಾನವನ್ನು ಕೂಡ ಪಡೆದವರಾಗಿರ್ತಾರೆ. ಯಾವಾಗ ಹೇಗಿರಬೇಕು ಅಂತ ಇವ್ರಿಗೆ ಗೊತ್ತಿರುತ್ತೆ. ಎಲ್ಲವನ್ನೂ ಇವರು ಎಲ್ಲರಿಗೂ ಹೇಳ್ಕೊಡುವಂಥವ್ರಾಗೋದಿಲ್ಲ. ಮತ್ತು ಇವರಿಗೆ ಮತ್ತೊಬ್ಬರು ಚೆನ್ನಾಗಿರಲಿ ಬಿಡಲಿ, ತಾವು ಹೇಗಿದ್ದೀನಿ ಅನ್ನೋದನ್ನು ಬಿಟ್ಟರೆ ಮತ್ತೊಬ್ಬರಿಗೆ ಯೋಚನೆ ಮಾಡೋದು ಭಾಳ ಕಡಿಮೆ. ಆದರೆ ಯೋಚನೆ ಸಕಾರಾತ್ಮಕವಾಗಿ ಮಾಡ್ತಾರೆ. ಅವರಿಂದ ಯಾರಿಗಾದರೂ ಲಾಭ ಆಗಬೇಕು ಅನ್ನೋದು ಬಂದಾಗ ಮುಂದತ್ವವನ್ನು ವಹಿಸ್ಕೊಳ್ತಾರೆ, ಮುಂದಾಳತ್ವವನ್ನು ತೆಗೆದುಕೊಳ್ತಕ್ಕಂಥವ್ರಾಗ್ತಾರೆ. ಹೌದು, ನಾನಲ್ಲಿ ನಿಲ್ಲಬೇಕು, ಆ ಕಾರ್ಯವನ್ನು ಮಾಡಲೇಬೇಕು ಅಂದರೆ ಸಾರ್ವಜನಿಕವಾಗಿ ಒಳ್ಳೆಯ ಕಾರ್ಯವನ್ನು ಮಾಡ್ತಕ್ಕಂಥ ವ್ಯಕ್ತಿತ್ವವನ್ನು ಈ ರಾಶಿಯವರು ಹೊಂದಿರ್ತಾರೆ. ಈ ರಾಶಿಯವರು ಸದಾ ಹೊಸದನ್ನು ಯೋಚನೆ ಮಾಡ್ತಕ್ಕಂಥವ್ರು. ಅಂದರೆ ಈ ಎಕ್ಸ್ಪೆರಿಮೆಂಟ್ ಅಂತ ಹೇಳ್ತೀವಿ, ಯಾವುದಾದ್ರೂ ಒಂದು ಪ್ರಯೋಗಗಳನ್ನು ಮಾಡ್ತಕ್ಕಂಥವ್ರಾಗ್ತಾರೆ. ಹೊಸದನ್ನು ಮಾಡಬೇಕು, ಯಾವುದಾದ್ರೂ ಹೊಸದನ್ನು ಮಾಡಬೇಕು, ಮಾಡಿದ್ದೇ ಮಾಡಬಾರ್ದು ಅನ್ನುವಂಥ ವ್ಯಕ್ತಿ. ಹಾಗಿರುವಾಗ ಇವರಲ್ಲಿ ಒಂದು ನವಚೈತನ್ಯತೆಗಳು ತುಂಬ ಇರುತ್ತೆ. ಹೊಸ ಕಾರ್ಯಕ್ರಮಕ್ಕೆ ನಾಂದಿ ಹಾಡ್ತಕ್ಕಂಥವ್ರಾಗ್ತಾರೆ. ಮತ್ತು ಈ ರಾಶಿಯವರು ಸದಾ ಹೋರಾಟಗಾರರಾಗ್ತಾರೆ. ಕಷ್ಟಜೀವಿ, ಬಾಲ್ಯದಲ್ಲಿಂದ ಹಿಡಿದು ಕೊನೆಯವರೆಗೂ ಸ್ವಲ್ಪ ಶ್ರಮಜೀವಿ, ಕಷ್ಟಜೀವಿ ಅಂತ ಹೇಳ್ಬೋದು. ಆದರೆ ಇವರಿಗೆ ಸುಖ ಅನ್ನುವಂಥದ್ದನ್ನು ಬರಲಿಲ್ಲ ಅಂತ ಯೋಚನೆ ಮಾಡುವಂಥವ್ರಲ್ಲ. ಯಾಕೆಂದರೆ ಅದನ್ನು ಸಂಕ್ಷಿಪ್ತವಾಗಿ ಸ್ವಲ್ಪ ಸ್ವಲ್ಪ ಸಮಯದಲ್ಲೇ ಅದನ್ನು ಅನುಭವಿಸಿ ಮುಗಿಸ್ಬಿಟ್ಟಿರ್ತಾರೆ. ಹಾಗಿರುವಾಗ ಇವು ಸುಖದ ವಾಂಛಕರಲ್ಲ ಇವರು. ಆದರೆ ಇವರು ಏನು ಬಂದರೂ ಕೂಡ ತನ್ನ ಕರ್ತವ್ಯ ತಾನು ಮಾಡಬೇಕು ಅಂತಕ್ಕಂಥ ಒಬ್ಬ ಕರ್ತವ್ಯನಿಷ್ಠ ವ್ಯಕ್ತಿ ಅಂತ ಹೇಳ್ಬೋದು ಈ ವೃಶ್ಚಿಕ ರಾಶಿಯವರು. ಈ ರಾಶಿಯಲ್ಲಿ ಹುಟ್ಟಿದಂಥ ವ್ಯಕ್ತಿ ಮೂರು ಥರದಿಂದ ಬದಲಾವಣೆಗಳನ್ನು ಕಾಣಬಹುದು. ಈ ವ್ಯಕ್ತಿಗೆ ವಿಶೇಷವಾಗಿ ಬರುವಂಥದ್ದು ಗುಪ್ತ ದೋಷಗಳು ಬರ್ತವೆ ಮತ್ತು ಅನಿಯಂತ್ರಿತ ಕಾಮದ ಒಂದು ವಾಸನೆ ಈ ಜಾಸ್ತಿ ಮನುಷ್ಯನಿಗಿರುತ್ತೆ. ಅನಿಯಂತ್ರಿತ ಕಾಮ ಅಂದರೆ ಸದಾ ಅವರಿಗೆ ಈ ಕಾಮ ವಾಸನೆಯ ಬಗ್ಗೆ ಚಿಂತನೆಗಳು ಜಾಸ್ತಿ ಇರುತ್ತೆ. ಇಂಥ ಒಂದು ಸಂದರ್ಭದಲ್ಲಿ ಈ ವ್ಯಕ್ತಿ ಯಾಕಂದರೆ ತ್ಯಾಗಿನೂ ಹೌದು, ಈ ವ್ಯಕ್ತಿ ಬ್ರಹ್ಮಚಾರಿನೂ ಆಗಬಹುದು, ಆದರೆ ಈ ವಾಸನೆಗಳನ್ನು ನಿರ್ನಾಮ ಮಾಡಿದಾಗಲೇ ಆಗೋ ಸಾಧ್ಯತೆ ಇದೆ. ಆದರೆ ಇದನ್ನು ನಿಲ್ಲಿಸಬೇಕು. ಅದಕ್ಕೆ ಹೇಳುವಂಥದ್ದು, ಈ ರಾಗ, ದ್ವೇಷ ಅಥವಾ ಕಾಮ, ಕ್ರೋಧಗಳನ್ನು ಯಾರು ತಡೆ ಹಿಡಿತಾರೋ ಅವರು ಯೋಗಿನೂ ಆಗಬಹುದು, ಭೋಗಿನೂ ಆಗಬಹುದು. ಅದನ್ನೆಲ್ಲ ಮಾಡ್ತಾ ಹೋದವರು ರೋಗಿನೂ ಆಗಬಹುದು. ಹಾಗಿರೋದ್ರಿಂದ ಈ ರಾಶಿಯವರು ಇಂಥ ಒಂದು ಕೃತ್ಯದಲ್ಲಿ, ಅಂದರೆ ಪಾಪಕೃತ್ಯದಲ್ಲಿ ಅಥವಾ ಈ ಕಾಮದ ವಾಸನೆಗಳಲ್ಲಿ ಅತಿಯಾಗಿ ಲೀನನಾಗತಕ್ಕಂಥ ಅವಶ್ಯಕತೆ ಬೆಳೆದಂತೆ ನೋಡಿಕೊಂಡಾಗ ಮಾತ್ರ ವೃಶ್ಚಿಕ ರಾಶಿಯವರು ತುಂಬ ಉತ್ತಮವಾದಂಥ ಒಂದು ಸಾಧನೆಯನ್ನು ಮಾಡ್ತಾರೆ. ಯಾಕಂದರೆ ಕಾಯ, ವಾಚ, ಮನಸ ಈ ಮೂರನ್ನು ಶುದ್ಧೀಕರಣವಾಗಿಟ್ಟುಕೊಳ್ತಕ್ಕಂಥ ರಾಶಿ ಇದು. ಯಾಕಂದರೆ ಎಲ್ಲದನ್ನೂ ಬಂದಾಗ ಅದನ್ನು ಸರಿಪಡಿಸ್ಕೊಳ್ತಕ್ಕಂಥ ರಾಶಿಯಾಗಿರೋದ್ರಿಂದ ಇದರಲ್ಲಿ ಯೋಗಕ್ಕೆ ಮತ್ತು ಸಾಧನೆಗೆ ಮಾರ್ಗದ ತೋರಿಸ್ತಕ್ಕಂಥ ರಾಶಿ ಇದೆ. ಮತ್ತು ನಿಮಗೆ ಗೊತ್ತಿರಬಹುದು, ಮನುಷ್ಯನ ಶರೀರದಲ್ಲಿ ಈ ನವಚಕ್ರಗಳಲ್ಲಿ ಒಮ್ಮೆ ಸಪ್ತಚಕ್ರಗಳು ಹುಟ್ಟುವಂಥ ಪ್ರಥಮ ಚಕ್ರ ಅಂತ ನಾವು ಹೇಳ್ತೀವಿ ಇದಕ್ಕೆ. ಈ ಚಕ್ರ ಗುದದ್ವಾರದಿಂದ ಪ್ರಾಪ್ತಿ ಆಗುತ್ತೆ. ಮತ್ತು ಇದು ಈ ರಾಶಿ ಇರುವಂಥದ್ದೇ ಆ ಭಾಗದಲ್ಲಿ. ಹಾಗಿರೋದ್ರಿಂದ ಅಲ್ಲಿಂದ ಪ್ರಾಪ್ತಿ ಆದದ್ದು ಜ್ಞಾನಕ್ಕೆ ತಗೊಂಡು ಹೋಗುತ್ತೆ, ವೈರಾಗ್ಯಕ್ಕೆ ತಗೊಂಡು ಹೋಗುತ್ತೆ. ಅಂಥ ಒಂದು ರಾಶಿಯಲ್ಲಿ ಈ ವ್ಯಕ್ತಿಗಳು ಹುಟ್ಟಿರ್ತಾರೆ, ಸಾಧಕರಾಗ್ತಾರೆ ಅಂತ ಹೇಳ್ಬೋದು, ಯೋಗಿಗಳಾಗ್ತಾರೆ ಅಂತ ಹೇಳ್ಬೋದು, ಒಬ್ಬ ನಾಯಕರಾಗ್ತಾರೆ ಅಂತ ಹೇಳ್ಬೋದು. ಇಂಥ ಒಬ್ಬ ರಾಶಿಯಲ್ಲಿ ಹುಟ್ಟಿದವರು ಸ್ವಲ್ಪ ನ್ಯೂನ್ಯತೆಗಳನ್ನು ಎಲ್ಲಿ ಇಡ್ತಾರೆ ಅವರು? ಈ ಕಾಮ, ಕ್ರೋಧ ಅಥವಾ ಸ್ವಾರ್ಥ ಈ ಮೂರನ್ನು, ಈ ಸಪ್ತಮ ನೋಡಿ, ಅದಕ್ಕೆ ಸಪ್ತಮ ಭಾವ ಶುಕ್ರನ ಮನೆ ಅವರಿಗೆ. ಈ ಶುಕ್ರನ ಮನೆ ಅಂದರೆ ಒಂದು ಸ್ತ್ರೀ ಕಂಡಾಕ್ಷಣ ಅಥವಾ ಸ್ತ್ರೀ ಲಾಲಸ್ಯವನ್ನು ಹೊಂದತಕ್ಕಂಥವ್ರು ಆಗ್ತಾರೆ. ಮತ್ತು ಕಲಾಪ್ರಿಯರು ಅಂತ ಹೇಳ್ತೀವಿ. ಯಾವುದೋ ಒಂದು ಲಲಿತ ಕಲೆ ಆಗಬಹುದು, ಯಾವುದೋ ಒಂದು ಕಲಾಪ್ರಿಯರಾಗ್ತಾರೆ. ಆ ಪ್ರಿಯತ್ವದಲ್ಲೇ ಮಾದಕತ್ವ ಅಂತ ಬರುತ್ತೆ. ಆ ಮಾದಕತ್ವದ ಒಂದು ಸಂಕೇತಕ್ಕೊಳಗಾಗ್ತಾರೆ. ಅಂಥ ಒಂದು ಒಳಗಾಗುವಿಕೆಯನ್ನು ಇವರು ತಡೆ ಹಿಡಿದ್ರೆ ಯೋಗಿಗಳಾಗ್ತಾರೆ. ಇಂಥ ಒಂದು ರಾಶಿ ಇರೋದರಿಂದ ಇವರು ಸೌಂದರ್ಯವನ್ನು ಪ್ರೀತಿಸಬೇಕು ಮತ್ತು ಪ್ರಕೃತಿಯನ್ನು ಪ್ರೀತಿಸಬೇಕು. ಇಲ್ಲಿರ್ತಕ್ಕಂಥ ಎಲ್ಲ ವಸ್ತುಗಳನ್ನು ಪ್ರೀತಿಸುವಂಥ ಹಕ್ಕು ಇವರಿಗಿದ್ದರೂ ಕೂಡ ಅದನ್ನು ದುರುಪಯೋಗ ಮಾಡಿಕೊಳ್ಳೋದಾಗಲಿ ಅಥವಾ ಅದರ ಮೇಲೆ ಅಧಿಕಾರವನ್ನು ನಡೆಸುವಂಥ ಅಧಿಕಾರ ಇವರಿಗೆ ಇಲ್ಲದೇ ಇರೋ ಕಾರಣದಿಂದಾಗಿ ಅವರು ನಡೆಸಿದ್ದ ನಿಜ ಆದರೆ ಖಂಡಿತ ವಿನಾಶಕ್ಕೆ ಹೋಗ್ತಾರೆ. ಹೀಗಿರೋದ್ರಿಂದ ಈ ವೃಶ್ಚಿಕ ರಾಶಿಯವರು ಒಂದು ಈ ವಾಸನಾ ಶಕ್ತಿಯನ್ನು ಕಡಿಮೆ ಮಾಡಿಕೊಂಡ್ರೆ ಉತ್ತಮ. ಯಾಕಂದರೆ ಇಲ್ಲಿ ಯಾರು ಶುಕ್ರನ ಜೊತೆಯಲ್ಲಿ ಚಂದ್ರ ಬರಬೇಕು, ಅಲ್ಲಿ ಸಪ್ತಮ ಭಾವದಲ್ಲಿ ಯಾವುದೋ ಪಾಪಗ್ರಹಗಳು ಇವರ ದಿಕ್ಕನ್ನು ತಪ್ಪಿಸುವಂಥ ಪಾಪಗ್ರಹಗಳು ಇದ್ದಾಗ ಏನಾಗುತ್ತೆ, ಇವರಿಗೆ ಶನೇಶ್ವರ ಅಲ್ಲಿ ಬಂದುಬಿಟ್ರೆ ಕಷ್ಟ. ಇವೆಲ್ಲ ಆದಾಗ ಏನಾಗಿಬಿಡುತ್ತೆ, ಈ ಕಾಮವಾಸನೆ ತೃಪ್ತಿಗೆ ಇವರು ಬೇರೆ ಬೇರೆ ಮಾರ್ಗವನ್ನು ಹುಡುಕೊಂಡು ಹೋಗ್ತಕ್ಕಂಥ ಯೋಗ ಆಗುತ್ತೆ. ಇದು ಒಂದು ನ್ಯೂನತೆಗೆ ಹೋಗಿಬಿಟ್ರೆ ಮುಂದಿನ ಭವಿಷ್ಯ ಚೆನ್ನಾಗಿರುತ್ತೆ. ಆದರೆ ಈಗ ಈ ಮಾಸದಲ್ಲಿ ಈ ವೃಶ್ಚಿಕ ರಾಶಿಯವರ ಭವಿಷ್ಯ ಹೇಗಿರುತ್ತೆ ಅನ್ನುವಂಥದ್ದನ್ನು ನೋಡಿದಾಗ ಮೂರನೇ ಭಾವದಲ್ಲಿ ರವಿ ಮತ್ತು ಬುಧ, ತೃತೀಯ ಭಾವ. ಈ ಮಾಸದಲ್ಲಿ ಸ್ವಲ್ಪ ಗಾಂಭೀರ್ಯತೆ ಇದೆ ಮತ್ತು ನಿಮ್ಮಲ್ಲಿ ಒಂದು ಧೈರ್ಯ ಇದೆ, ಏನೋ ಒಂದು ಮಾಡ್ತೀನಿ ಸಾಧಿಸ್ತೀನಿ ಅನ್ನುವಂಥ ಛಲ ಇದೆ. ಮತ್ತು ಅಪರ್ಚುನಿಟ್ಲಿ ಅಂದರೆ ನಿಮಗೆ ಯಾವುದೋ ಎಕ್ಸ್ಪೆಕ್ಟೇಷನ್ ಇಲ್ಲದಿರ್ತಕ್ಕಂಥ ಧನ ಅಥವಾ ಯಾವುದೋ ಒಂದು ಅವಕಾಶ ನಿಮಗೆ ಸಿಗುತ್ತೆ. ಅವಕಾಶವನ್ನು ಸದುಪಯೋಗ ಮಾಡಿಕೊಳ್ಳುವಂಥ ಕಾಲನೂ ನಿಮಗಿದೆ.
ಆದರೆ ಚತುರ್ಥ ಶನಿ ಆಗಿರೋದ್ರಿಂದ ಏನಾಗುತ್ತೆ, ಅರ್ಧಾಷ್ಟಮ ಶನಿ ಅಂತ ಕೂಡ ಹೇಳ್ತೀವಿ. ಈ ಅರ್ಧಾಷ್ಟಮಿ ಶನಿ ಇದ್ದಾಗ ಸ್ವಲ್ಪ ಆರೋಗ್ಯದಲ್ಲಿ ವ್ಯತ್ಯಾಸಗಳಾಗುತ್ತೆ, ಶ್ವಾಸಕ್ಕೆ ಸಂಬಂಧಪಟ್ಟಂಥ ತೊಂದರೆ, ನರಗಳ ತೊಂದರೆ, ಚರ್ಮಕ್ಕೆ ಸಂಬಂಧಪಟ್ಟಂಥ ತೊಂದರೆಗಳನ್ನು ಅನುಭವಿಸ್ತೀರಾ. ಮತ್ತು ಎಲ್ಲ ಒಂದು ಕಡೆ ನಿಮಗೆ ಅಶಕ್ತತೆಯನ್ನು ಕಾಡುತ್ತೆ, ಕಣ್ಣಿಗೆ ಚಕ್ರ ಬರುವಂಥದ್ದಾಗಬಹುದು ಅಥವಾ ಆರೋಗ್ಯದಲ್ಲಿ ವ್ಯತ್ಯಾಸಗಳನ್ನು ಕಾಣುವಂಥದ್ದಾಗಬಹುದು. ಇದೆಲ್ಲವೂ ಕೂಡ ನಿಮಗೆ ಸಹಜವಾಗಿ ಕಾಣುತ್ತೆ. ಚತುರ್ಥ ಭಾವಕ್ಕೆ ಇನ್ನೂ ಒಂದು ಕಾರಣ, ವಾಹನಗಳಿಂದ ನಿಮಗೆ ಸ್ವಲ್ಪ ಕಷ್ಟಗಳನ್ನು ಬರಬಹುದು. ವಾಹನ ವ್ಯಾಪಾರ ಮಾಡ್ತಕ್ಕಂಥವ್ರಿಗೆ ಕಷ್ಟ ಬರಬಹುದು. ಅಂದರೆ ಕಷ್ಟ ಅಂದರೆ ಹಾನಿ ಆಗತಕ್ಕಂಥ ಸೂಚನೆ. ಮತ್ತು ಅಪಘಾತದ ಒಂದು ಲಕ್ಷಣಗಳನ್ನು ಕಂಡರೂ ಕೂಡ ಆ ಪೆಟ್ಟು ಮಾಡ್ಕೊಳ್ಳದಿರುವ ಹಾಗೆ ಸುರಕ್ಷತೆಯನ್ನು ನೀವು ಪಡ್ಕೊಂಡ್ರೆ ಖಂಡಿತವಾಗಿ ಹಾನಿ ತಪ್ಪುತ್ತೆ. ಮತ್ತು ಮಾತೃ ಯೋಗ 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 ಅಂತ ಹೇಳ್ತೀವಿ. ಮಾತೃವಿನ ತಾಯಿ ಯೋಗವನ್ನು, ತಾಯಿ ಪ್ರೀತಿಯನ್ನು ಕಳ್ಕೊಳ್ಳುವಂಥ ಒಂದು ಕಾಲ ಈ ವೃಶ್ಚಿಕ ರಾಶಿಯವರಿಗೆ ಬರುತ್ತೆ. ಇದು ಈಗಾಗಲೇ ಆಗಿ ಹೋಗಿರಬಹುದು ಅಥವಾ ಆಗದೇ ಇದ್ದರೆ ಈ ಮಾಸದಲ್ಲಿ ಅಂಥ ಒಂದು ಅನುಭವ, ಅಥವಾ ತಾಯಿಯನ್ನು ಕಳ್ಕೊಳ್ಳೋದಿಲ್ಲ ಅಂದರೆ ಅವ್ರಿಗೋಸ್ಕರ ಹಣವನ್ನಾದರೂ ಸ್ವಲ್ಪ ನೀವು ಖರ್ಚು ಮಾಡುವಂಥ ಕಾಲ ಬರಬಹುದು. ಹಾಗಾಗಿರೋದ್ರಿಂದ ಮಾತೃ ಯೋಗ ಯೋಗ ಅನ್ನತಕ್ಕಂಥದ್ದನ್ನು ಕೂಡ ತಿಳಿಸ್ಬೋದು. ಕಾರಣ ಏನಂದರೆ ಈ ಚತುರ್ಥಾಧಿಪತಿ ಚತುರ್ಥ ಭಾವದಲ್ಲಿರ್ತಕ್ಕಂಥ ಶನೇಶ್ವರ ಅರ್ಧಾಷ್ಟಮನಾಗಿದ್ದು ಮತ್ತು ವ್ಯಯಾಧಿಪತಿ ಶುಕ್ರ ಅಂತಕ್ಕಂಥ ಗ್ರಹ ಏನಿದೆಯಲ್ಲ ಅದು ಮಾತೃವಿನ ಸ್ವರೂಪನೂ ಆಗುತ್ತೆ, ಪತ್ನಿ ಸ್ವರೂಪನೂ ಆಗುತ್ತೆ. ಜೀವನದಲ್ಲಿ ಒಂದು ಹೆಣ್ಣು ತಾಯಿನೂ ಹೌದು ಮತ್ತು ಸ್ತ್ರೀನೂ ಹೆಂಡತಿನೂ ಹೌದು. ಹಾಗೆ ಇಬ್ಬರಲ್ಲಿ ಯಾರಿದ್ರೂ ಇಬ್ಬರಲ್ಲಿ ಒಬ್ಬರಾದರೂ ಇರಲೇಬೇಕು ಒಬ್ಬ ಪುರುಷ ಜೀವನಕ್ಕೆ. ಹಾಗೆ ಇಬ್ಬರು ಕಳ್ಕೊಂಡಾಗ ಕಷ್ಟ ಆಗುತ್ತೆ. ಇಂಥ ಒಂದು ಸ್ಥಿತಿ ಹೆಂಡತಿಯ ಆರೋಗ್ಯದಲ್ಲೂ ತೊಂದರೆ ಕಾಣಬಹುದು ಅಥವಾ ತಾಯಿಯ ಆರೋಗ್ಯದಲ್ಲಿ ಕಾಣಬಹುದು. ಇಂಥ ಒಂದು ಸಂದರ್ಭ ಈ ವೃಷಭ ರಾಶಿಯವರಿಗೆ ಈ ಫೆಬ್ರವರಿ ಮಾಸದಲ್ಲಿ ಬರ್ತಕ್ಕಂಥದ್ದು. ಹಾಗೆ ಪಂಚಮದಲ್ಲಿ ರಾಹು ಇದ್ದಾನೆ. ಮಗನಲ್ಲಿ ವಿಕಾಸ ಯೋಗ ಅಂತ ಹೇಳ್ತೀವಿ. ನಿಮಗೆ ಯಾರಾದರೂ ಮಗ ಇದ್ದರೆ ಅವನ ವಿಕಾಸತ್ವವನ್ನು ಹೆಚ್ಚಿನ ಆಗುವಂಥ ಯೋಗ ಇದೆ. ಶುಕ್ರನ ಜೊತೆ ಇರೋದ್ರಿಂದ ಧನ ಸಂಪತ್ತು ಮಗುವಿನ ಒಂದು ಆಶಾಕಿರಣದಲ್ಲಿ ನೀವು ಬದುಕ್ತೀರಾ. ಅವನೇನೋ ಸಾಧಿಸ್ತಾ ಇದ್ದಾನೆ ಅನ್ನುವಂತಕ್ಕಂಥ ಖುಷಿ ನಿಮಗಿರುತ್ತೆ. ಆ ಸಾಧನೆಯಿಂದಾಗಿ ನಿಮ್ಮ ಇಷ್ಟಾರ್ಥ ನೆರವೇರುತ್ತೆ. ಆದರೆ ಕೆಲವೊಂದು ನ್ಯೂನತೆಗಳು ಅಲ್ಲಿ ಕೂಡ ಕಾಣುತ್ತೆ. ಯಾಕಂದರೆ ಮಗನಲ್ಲಿ ಮತ್ತು ನಿಮ್ಮಲ್ಲಿರ್ತಕ್ಕಂಥ ಭೇದಗಳನ್ನು ಅರ್ಥ ಮಾಡಿಕೊಂಡು ಅವನ ಮೇಲೆ ಕೂಡ, ಅಂದರೆ ಮಕ್ಕಳ ಮೇಲೆ ನಿಮ್ಮ ಅಧಿಕಾರವನ್ನು ಹೆಚ್ಚಿನ ರೀತಿಯಲ್ಲಿ ತೋರಿಸದೇನೆ ತಾವು ಒಬ್ಬ ಸಾಮಾನ್ಯದವನಾಗಿದ್ದರೆ ಉತ್ತಮ. ಮತ್ತು ನಿಮಗೆ ಸಂತಾನ ಭಾಗ್ಯದ ಯೋಗ ಕೂಡ ಇದೆ. ಬೈ ಚಾನ್ಸ್ ನಿಮಗೆ ಮಕ್ಕಳಾಗಿಲ್ಲ ಇಲ್ಲಿವರೆಗೂ ಅನ್ನೋದಾದರೆ ಈಗ ಮಕ್ಕಳ ಸಂತಾನದ ಉತ್ಪತ್ತಿ ಭಾಗ ಅನ್ನುವಂಥದ್ದು ಕೂಡ ಆಗುತ್ತೆ, ಯೋಗ ಅನ್ನುವಂಥದ್ದು ಕೂಡ ಸಿಗುತ್ತೆ. ಯಾಕಂದರೆ ಆ ರಾಶಾಧಿಪತಿ ಜೀವಕಾರಕ ಕುಜ, ಇದು ಜೀವಕಾರಕ ಗುರು ಬಂದ್ಬಿಟ್ಟು ಸಪ್ತಮದಲ್ಲಿದ್ದಾನೆ. ಹಾಗಿರೋದ್ರಿಂದ ಆ ಪತಿ ಮತ್ತು ಪತ್ನಿಯ ಮಧ್ಯದಲ್ಲಿರ್ತಕ್ಕಂಥ ಸಮರಸತ್ವ ನಿಮಗೆ ಸಂತಾನ ಪ್ರಾಪ್ತಿ ಕೂಡ ಫಲವನ್ನು ಕೊಡುತ್ತೆ. ಮತ್ತು ಈ ಸಂದರ್ಭದಲ್ಲಿ ನಿಮಗೇನಾದರೂ ಫೆಬ್ರವರಿಯಲ್ಲಿ ಈ ಜಾತಕದವರಿಗೆ ಕನ್ಯಾ ಸಂತಾನ ಹುಟ್ಟಿತು ಅನ್ನೋದಾದರೆ ಅದು ಯೋಗಕಾರಕ ಸಂತಾನ ಅಂತ ಕೂಡ ಹೇಳಬಹುದು. ಅಂಥ ಯೋಗ ಈ ವೃಶ್ಚಿಕ ರಾಶಿಯವರು ಸಿಗುತ್ತೆ ಅಂತ ಹೇಳ್ತಾ, ಮತ್ತು ನೀವು ಮಾಡಬೇಕಾಗಿದ್ದಿಷ್ಟೇ, ಅರ್ಧಾಷ್ಟಮಿ ಶನಿಯ ಸಂಕೇತವಾಗಿರತಕ್ಕಂಥ ಶನಿಯ ಒಂದು ಪ್ರಾರ್ಥನೆ ಮಾಡ್ಕೊಳ್ಳಿ, ಶನೇಶ್ವರನ ದರ್ಶನ ಮಾಡ್ಕೊಳ್ಳಿ, ಎಳ್ಳು ಮತ್ತು ಎಳ್ಳು ಬತ್ತಿಯನ್ನು ಹಚ್ಚುವಂಥ ಪ್ರಯತ್ನ ಮಾಡಿ. ಇವೆಲ್ಲ ಮಾಮೂಲಿಯಾದ ಪ್ರಯೋಗ ಆಗಿದ್ದರೂ ನೀವು ಒಂದೇ ಒಂದು ಪ್ರಯೋಗ ಮಾಡಿ.
ಮುಖ್ಯವಾಗಿ ಶಿವನ ದೇವಾಲಯದಲ್ಲಿ ಹೋಗಬೇಕು. ಶಿವನ ದೇವಾಲಯದಲ್ಲಿ ಮುಂದೆ ಪ್ರಥಮ ನಂದಿ ಇರ್ತದಲ್ವ, ಆ ನಂದಿಯ ಕೊಂಬಿನ ಮೂಲಕ ಶಿವನ ದರ್ಶನವನ್ನು ನೀವು ಮಾಡಬೇಕು. ಇದನ್ನು ನೀವು ಮಾಡೋದಾದರೆ ಖಂಡಿತವಾಗಿ ಶಿವ ನಿಮಗೆ ಪ್ರಸನ್ನ ಆಗ್ತಾನೆ, ನಿಮಗೆ ಇಷ್ಟಾರ್ಥ ನೆರವೇರಿಸ್ತಾನೆ. ಯಾಕಂದರೆ ಪಂಚಮಾಧಿಪತಿ ಗುರುವಿಗೂ ಶಿವನೇ ಮುಂದೆ ಕಾರಕತ್ವ ಬರುತ್ತೆ, ಶನೇಶ್ವರನಿಗೂ ಕೂಡ ಶಿವನ ಕಾರಕತ್ವ ಬರೋದ್ರಿಂದ ನೀವು ಆ ನಂದಿಯ ಕೊಂಬುಗಳ ಮಧ್ಯದಲ್ಲಿ ಆ ಮಧ್ಯದಿಂದ ಶಿವನ ದರ್ಶನವನ್ನು ನೀವು ಮಾಡಿದಾಗ ನಿಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ, ಕಷ್ಟಗಳಿಂದ ಮುಕ್ತರಾಗ್ತೀರಿ ಅಂತ ಹೇಳ್ತಾ ಇವತ್ತಿನ ವೃಶ್ಚಿಕ ರಾಶಿ ಭವಿಷ್ಯ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.